ಸಂವಿಧಾನ ಅಂಗೀಕಾರಗೊಂಡು ಎಪ್ಪತ್ತೈದು ವರ್ಷ ಪೂರ್ಣ ಹಿನ್ನೆಲೆಯಲ್ಲಿ ಕಳೆದ ಜನವರಿ ಇಪ್ಪತ್ತಾರರಿಂದ ಆರಂಭವಾಗಿರುವ ಸಂವಿಧಾನ ಜಾಗೃತಿ ಜಾಥಾ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಹಳ್ಳಿಗೆ ಆಗಮಿಸಿತು. ಜಾಥಾದ ಮೆರವಣಿಗೆ ಡೊಳ್ಳು, ಬಾಜಾ, ಭಜಂತ್ರಿ ಸೇರಿದಂತೆ ವಿವಿಧ ವಾದ್ಯ ಮೇಳಗಳೊಂದಿಗೆ ಹಾಗೂ ರಥಕ್ಕೆ ಶಾಲಾ ವಿದ್ಯಾರ್ಥಿಗಳು ಪುಷ್ಪ ನಮನಗಳಿಂದ ಅದ್ದೂರಿಯಾಗಿ ಸ್ವಾಗತಿಸಿದರು. ತಾಲೂಕು ಆಡಳಿತದ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ, ಮುಖಂಡರು, ಯುವಕರು, ವಿವಿಧ ಶಾಲಾ ಮಕ್ಕಳು ಭಾಗವಹಿಸಿದ್ರು. ನಂತರ ಗ್ರಾಮ ಪಂಚಾಯಿತಿ ಬಳಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಶ್ರೀನಿವಾಸಪುರ ತಾಲೂಕಿನ ಶಾಸಕರಾಗಿರುವ ಜಿಕೆ ವೆಂಕಟ ಶಿವಾರೆಡ್ಡಿ ಹಾಗೂ ತಹಸೀಲ್ದಾರ್ ಸುಧೀಂದ್ರ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ತಹಸೀಲ್ದಾರ್ ಸುಧೀಂದ್ರ, ಸಂವಿಧಾನದ ಮಹತ್ವ ಹಾಗೂ ಮೌಲ್ಯಗಳ ಕುರಿತು ಜಾಗೃತಿ ಮೂಡಿಸುವುದು ಮತ್ತು ರಾಷ್ಟ್ರೀಯ ಏಕತೆಯನ್ನ ಎತ್ತಿ ಹಿಡಿಯುವ ಉದ್ದೇಶದಿಂದ ಜಾಗೃತಿ ಜಾಥಾ ನಡೆಯುತ್ತಿದೆ. ಸಂವಿಧಾನದ ಮಹತ್ವ ಹಾಗೂ ದೇಶದ ಜನತೆಗೆ ಸಂವಿಧಾನ ನೀಡಿರುವ ಹಕ್ಕುಗಳ ಕುರಿತಂತೆ ರಾಜ್ಯದ ನಾಯಕರು, ಮಹಿಳೆಯರು, ಯುವ ಜನರಿಗೆ, ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ವಿಭಿನ್ನ ಕಾರ್ಯಕ್ರಮ ಇದಾಗಿದೆ ಎಂದು ವಿವರಿಸಿದರು. Ramamurthy M, N K S T V four news, Srinivaspur.
ಆ, ಈ ದಿನ ನೆರೆದಿರೋ ಎಲ್ರಿಗೂ ನನ್ನ ಸ್ವಾಗತ. ಹಾಗೂ ಈ ದಿನದ ಪ್ರಾಮುಖ್ಯತೆ ಏನಂತಂದ್ರೆ, ಆ, ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ದಾರೆ, ಅದ್ರ ಬಗ್ಗೆ ಮತ್ತೆ ನಾನು ರಿಪೀಟ್ ಮಾಡಲ್ಲ. ಈ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರೆ, ಈ ಸಂವಿಧಾನದ ಮೂಲಕ ಆ, ನಾವು ಹಿಂದೆ ಹೇಗೆ ನಮ್ಮ ರಾಜ್ಯಗಳಲ್ಲಿ ಬದುಕ್ತಿದ್ರು, ರಾಜನ ಮಗ ರಾಜನೇ ಆಗ್ತಿದ್ದ, ಸೇವಕನ ಮಗ ಸೇವಕನೇ ಆಗ್ತಾ ಇದ್ದ, ರಾಜನ ಮಗ ಸೇವಕ ಆಗ್ತಾ ಇರ್ಲಿಲ್ಲ, ಸೇವಕನ ಮಗ ರಾಜ ಆಗ್ಲಿಕ್ಕೆ ನಮ್ಗೆ ಅವಕಾಶನೇ ಇರ್ಲಿಲ್ಲ. ಈಗ ನಮ್ಮ ಸಂವಿಧಾನದಲ್ಲಿ ಈಗ ಬರೆದಿರೋ ನಮ್ಮ ಮಹಾನ್ ಚೇತನರಾಗಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಲ್ಲಿ ಯಾರು ಹೇಗೆ ಯಾವ ಅಧಿಕಾರಕ್ಕೆ ಯಾವ ಒಂದು ಸ್ಥಾನಕ್ಕೂ ಹೋಗುವಂತ ಅವಕಾಶನ ನಮಗೆ ಕಲ್ಪಿಸಿದ್ದಾರೆ. ಅದು ಸುಲಭವಾಗಿ ಅರ್ಥ ಮಾಡ್ಕೊಳ್ಳುವಂತ ವಿಷಯ. ಈ ಒಂದು ಸಬ್ಜೆಕ್ಟ್ ಅಲ್ಲಿ ನಾವು ಸಂವಿಧಾನ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬಹುದು. ಅದೇ ರೀತಿ ಈಗ ಏನಂದ್ರೆ, ಒಬ್ಬೊಬ್ಬರಿಗೆ ಈ ಹಿಂದೂಗಳಿಗೆ ಒಂದು ಮಹಾ ಗ್ರಂಥ ಇದೆ, ಮಹಾಭಾರತ, ರಾಮಾಯಣ. ಕ್ರಿಶ್ಚಿಯನ್ಸ್ಗೆ ಒಂದು ಬೈಬಲ್ ಇದೆ, ಅವ್ರಿಗೆ ಒಂದು ಒಂದು ಪವಿತ್ರವಾದ ಗ್ರಂಥ. ಮುಸ್ಲಿಮರಿಗೆ ಕುರಾನ್ ಗ್ರಂಥ ಇದೆ. ಹೀಗೆ ಹಲವಾರು ಧಾರ್ಮಿಕ ಸಂಸ್ಥೆಗಳಿಗೆ ಅವರದೇ ಆದ ಪವಿತ್ರವಾದ ಗ್ರಂಥಗಳನ್ನ ಇಟ್ಕೊಂಡಿದ್ದಾರೆ. ಈಗ ನಮ್ಮ ದೇಶದಲ್ಲಿ ನಮಗೆ ಎಲ್ಲಾ ಭಾರತೀಯರಿಗೂ ಒಂದು ಪವಿತ್ರವಾದ ಗ್ರಂಥ ಅಂದ್ರೆ ಅದು ಸಂವಿಧಾನ ಅಂತಾನೆ ನಾವು ಹೇಳ್ಬೋದು. ಸಂವಿಧಾನ ಪುಸ್ತಕನ ನಾವು ಪ್ರತಿದಿನ ನಾವು ಅದನ್ನ ಓದಿ, ಅದಕ್ಕೆ ಒಂದು ಪೂಜೆ ಸಲ್ಲಿಸಿ ಓದಿ ನಾವು ಅದನ್ನ ಅರ್ಥೈಸ್ಕೋಬೇಕು. ಸೊ ಭಾರತೀಯರಿಗೆಲ್ರಿಗೂ ಒಂದು ಮಹಾಗ್ರಂಥ ಸಂವಿಧಾನ ಅಂದ್ರೆ ತಪ್ಪಾಗ್ಲಾರ್ದು. ಇದರಲ್ಲಿ ಮುಖ್ಯವಾಗಿ ಏನು ಅಂತಂದ್ರೆ, ಸಂವಿಧಾನದಲ್ಲಿ ಶಿಕ್ಷಣ ಪಡಿಬೇಕು. ನಿಮ್ ಸಂವಿಧಾನದಲ್ಲಿ ಏನಿದೆ, ನಮ್ಮ ಹಕ್ಕು ಏನು, ನಾವು ಯಾವ ತರ ಸಮಾಜದಲ್ಲಿ ಬದುಕಬೇಕು, ಯಾವ ತರ ಸಮಾಜದಲ್ಲಿ ಬೆಳಿಬೇಕು ಅಂತ ಅನ್ಬೇಕು ಅಂತಂದ್ರೆ ನಮ್ಮ ಎಲ್ಲ ಹಕ್ಕುಗಳ ಬಗ್ಗೆ, ವಿಧಾನಗಳ ಬಗ್ಗೆ ನಾವು ತಿಳ್ಕೊಬೇಕು ಅಂತಂದ್ರೆ ಸಂವಿಧಾನನ ಓದ್ಬೇಕು. ಅಷ್ಟು ಈಸಿಯಾಗಿ ಸಂವಿಧಾನ ಓದಿ ಅರ್ಥ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ದಿನೇ ದಿನೇ ಪ್ರತಿದಿನ ನಾವು ಓದೋ ಒಂದು ಅಭ್ಯಾಸನ ಬೆಳೆಸ್ಕೊಂಡು ಅದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ಅದರಲ್ಲಿರುವಂತ ಎಲ್ಲ ಅಂಶಗಳನ್ನ ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕು. ಇದರಿಂದ ನಾವು ಸಂವಿಧಾನಕ್ಕೆ ಕೊಡುವಂತ ಗೌರವನೂ ಆಗಿರ್ತದೆ, ಮತ್ತೆ ಆ ಮಹಾಚೇತನರಿಗೆ ನಾವು ಸಲ್ಲಿಸುವಂತ ಗೌರವ ಆಗಿರುತ್ತೆ. ಈ ಸಂದರ್ಭದಲ್ಲಿ.
ತುಂಬಾ ಒಂದು ಸಂಭ್ರಮದ ವಾತಾವರಣದಲ್ಲಿ ಈ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ್ದೇವೆ. ತುಂಬಾ ಜನ ಮಕ್ಕಳಿರೋದಕ್ಕೆ ಕೆಲವು ಮುಖ್ಯವಾದ ವಿಚಾರಗಳನ್ನ, ಸಂವಿಧಾನದ ಬಗ್ಗೆ ಕುತೂಹಲಕಾರಿಯಾದ ವಿಚಾರಗಳನ್ನ ಹಂಚ್ಕೊಳಕ್ಕೆ ಬಯಸ್ತಾ ಇದ್ದೀನಿ. ಸಂವಿಧಾನದಲ್ಲಿ ಒಂದು ಲಕ್ಷ ನಲವತ್ತಾರು ಸಾವಿರ ಪದಗಳಿವೆ. ಅಷ್ಟು ಪದಗಳ ಕರಡನ್ನ ಬರೆದಿದ್ದು ನಮ್ಮ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು. ಆ ಒಂದು ಲಕ್ಷ ನಲವತ್ತಾರು ಸಾವಿರ ಪದಗಳ ಸಂವಿಧಾನವನ್ನ ಇವತ್ತು ನಾವು ಅರ್ಥಕೊಬೇಕು. ಯಾಕಂದ್ರೆ ಅದೆಲ್ಲ ನಮ್ಮೆಲ್ಲ ಕಾನೂನುಗಳ, ನಮ್ಮೆಲ್ಲ ನಿಯಮಗಳ ತಾಯಿ ಯಾರಪ್ಪ ಅಂದ್ರೆ ಸಂವಿಧಾನ. ನಾವೇನೇ ಕಾನೂನು ಮಾತಾಡ್ಬೇಕಂದ್ರು, ನಾವೇನೇ ರೂಲ್ಸ್ ಮಾತಾಡ್ಬೇಕಂದ್ರು, ಎಷ್ಟೊತ್ತ ಬೆಳಿಗ್ಗೆ ಬಂದಿದೀಯಾ ಅಂತ ಕಚೇರಿ ಮೇಲೆ ಕೇಳ್ಬೇಕಂದ್ರು ಅದರ ಮಾತೃ ಕಾನೂನು ಯಾವುದು ಅಂತಂದ್ರೆ ಸಂವಿಧಾನ. ಸಂವಿಧಾನದಿಂದಲೇ ಎಲ್ಲ ಕಾನೂನುಗಳು ಉಟ್ಕೊಳುತ್ತೆ, ಎಲ್ಲ ಕಾನೂನುಗಳು ಸಂವಿಧಾನದ ಕೊನೆಯಾಗುತ್ತೆ. ನಾವು ಯಾವುದೇ ಕಾನೂನು ಬ್ಯಾಕ್ ರೆಫರೆನ್ಸ್ ಮಾಡಿದ್ರೆ ಸಂವಿಧಾನದಲ್ಲಿ ಫೈನಲ್ ಆಗಿ ಅದೇನು ಹೇಳುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ದೇಶದ, ಈ ನೆಲದ ಎಲ್ಲ ವಿಷಯಗಳನ್ನ ಸಂವಿಧಾನ ಒಳಗೊಳ್ಬೇಕಾಗಿರುತ್ತೆ. ಭಾರತ ತುಂಬಾ ದೊಡ್ಡ ದೇಶ. ಬರೀ ದೊಡ್ಡ ದೇಶ ಆಗಿದ್ರೆ ಸಮಸ್ಯೆ ಆಗಿರ್ತಾ ಇರ್ಲಿಲ್ಲ. ಭಾರತ ತುಂಬಾ ದೊಡ್ಡ ಒಂದು ವೈವಿಧ್ಯತೆಯ ದೇಶ ಆಗಿತ್ತು. ಎಷ್ಟೊಂದ್ ಜನ, ಎಷ್ಟೊಂದ್ ಸಂಸ್ಕೃತಿ. ಇಲ್ಲಿಂದ ಸ್ವಲ್ಪ ದೂರ ಹೋದ್ರೆ ಬೇರೆ ಸಂಸ್ಕೃತಿ ಕಾಣಿಸುತ್ತೆ, ಬೇರೆ ದೇವರು ಕಾಣಿಸ್ತಾರೆ. ಸೊ ಈ ತರ ಎಲ್ಲರೂ ಅನ್ವಯ ಆಗ್ಬೇಕ, ಅನ್ವಯ ಆಗ್ಬಹುದಾದಂತ, ಎಲ್ಲರೂ ಆಕ್ಸೆಪ್ಟ್ ಮಾಡ್ಕೊಂಡು ಬರೋದಾಗುತ್ತೆ ಅಂತ ಒಂದು ಸಂವಿಧಾನವನ್ನ ಬರೆಯೋದು ಅಷ್ಟು ಈಸಿ ಆಗಿರ್ಲಿಲ್ಲ. ಬಹುಶಃ ಡಾಕ್ಟರ್ ಬಿ ಆರ್ ಸಾಹೇಬರು ಬಿಟ್ರೆ, ಬಿ ಆರ್ ಅಂಬೇಡ್ಕರ್ ಸಾಹೇಬರು ಬಿಟ್ರೆ ಬೇರೆ ಯಾರಿಗೂ ಕೈಯಲ್ಲೂ ಅದು ಸಾಧ್ಯ ಆಗ್ತಾ ಇರ್ಲಿಲ್ಲ. ಅವರಂತ ಮಹಾನ್ ಮೇಧಾವಿ ಕೈಯಲ್ಲಿ ಮಾತ್ರ ಆಗುವಂತ ಇದ್ದು ಒಂದ್ ಕೆಲಸ. ಸೊ ಅದು ಅವರು ಕಾರಣ ಪುರುಷರು. ಕಾರಣ ಪುರುಷರು ಅಂತ ಕಾರಣ ಅಂತಂದ್ರೆ ಏನಪ್ಪಾ ಅಂದ್ರೆ, ಯಾವ್ದೋ ಒಂದು ರೀಸನ್ ಇಟ್ಕೊಂಡು ಹುಟ್ಟಿರ್ತಾರೆ ಅವರು. ಸೊ ದೇವರವ್ರನ್ನ ಕಳಿಸ್ಬೇಕಾದ್ರೆ.